ಆತ್ಮೀಯರೆಲ್ಲರಿಗೆ ನಮಸ್ಕಾರ. ಇವತ್ತು ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದಲ್ಲಿ ವಿಶೇಷ ಅತಿಥಿಯಾಗಿ ನಮ್ಮೊಂದಿಗೆ ವೃತ್ತಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಬಹಳ ದೊಡ್ಡ ಹೆಸರನ್ನು ಮಾಡಿರುವಂತಹ ಕತೆಗಾರ ರಾಜೇಂದ್ರ ಶೆಟ್ಟಿ ಅವರಿದ್ದಾರೆ. ಅವರನ್ನು ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಪರವಾಗಿ ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ. ಹೊಸಗನ್ನಡ ಸಾಹಿತ್ಯ ತಮಗೆಲ್ಲ ಗೊತ್ತೇ ಇದೆ, ಬಹಳ ವೈವಿಧ್ಯಮಯವಾದುದು ಎನ್ನುವಂಥದ್ದು. 21ನೇ ಶತಮಾನವನ್ನು ಸಹ ನಾವು ಸಾಹಿತ್ಯದ ದೃಷ್ಟಿಯಿಂದ, ಕನ್ನಡ ಸಾಹಿತ್ಯದ ದೃಷ್ಟಿಯಿಂದ ವಿಶೇಷವಾಗಿ ಗಮನಿಸಬೇಕಾಗುತ್ತೆ. ಬಹಳ ಸಮೃದ್ಧವಾದಂತಹ ಸಾಹಿತ್ಯ ನಿರ್ಮಾಣಗೊಳ್ತಾ ಇದೆ. ಬಹಳ ಹಿಂದೆನೇ ಹಾಮನಾಯಕ್ ಅವರು ಒಂದು ಮಾತು ಹೇಳಿದರು, ಒಂದು ಅರ್ಥದಲ್ಲಿ ಅದು ನಿಜವೇ, ಕನ್ನಡದಲ್ಲಿರುವುದು ಹೆಚ್ಚಾಗಿ ಅಧ್ಯಾಪಕ ನಿರ್ಮಿತ ಸಾಹಿತ್ಯ ಅಂತ. ಆದರೆ ಈ ಒಂದು ಮಾತನ್ನು ಸ್ವಲ್ಪ ಬದಲಿಸಿ ನೋಡುವಾಗ ನನಗೆ ರಾಜೇಂದ್ರ ಶೆಟ್ಟಿ ಅಂತವರು ಬಹಳ ಮುಖ್ಯರಾಗ್ತಾರೆ. 17 ವರ್ಷಗಳ ಕಾಲ ಅವರು ಮುಂಬೈ ಕನ್ನಡಿಗರಾಗಿದ್ದುಕೊಂಡು ಇಲ್ಲಿ ಸಾಹಿತ್ಯ ಆಸಕ್ತಿಯನ್ನು ಬೆಳೆಸಿ ಈಗಾಗಲೇ ಅನೇಕ ಕಥೆಗಳನ್ನು ಅವರು ಕನ್ನಡಕ್ಕೆ ಕೊಟ್ಟಿದ್ದಾರೆ. ಒಳ್ಳೆಯ ಕಥೆಗಾರ. ಇವತ್ತು ಅವರನ್ನು ಮಾತನಾಡಿಸುವುದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಸರ್, ನೀವು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾನೆ ಕನ್ನಡ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಆಸಕ್ತಿಯಿಂದ ಬರಿತಾ ಬಂದಿದ್ದೀರಿ. ನಿಮ್ಮ ಬಾಲ್ಯದ ದಿನಗಳು ಹೇಗಿದ್ದು? ಸಾಹಿತ್ಯದಲ್ಲಿ ಆಸಕ್ತಿ ಬೆಳಿಲಿಕ್ಕೆ ಏನು ಕಾರಣ ಅಂತ ಹೇಳ್ಬೋದಾ?
ಸುಮಾರು 1964ರಲ್ಲಿ ನಾನು ಹೆಜಮಾಡಿಯಿಂದ ಶಿರುವ ಮಂಚಕಲ್ಲಿ ಹೋಗಿದ್ದೆ.
ಹಾಂ
ಅಲ್ಲಿ ನನ್ನ ಅತ್ತೆ ಮನೆಯಲ್ಲಿ, ಅಲ್ಲಿಂದ ಶಾಲೆಗೆ ಹೋಗ್ತಿದ್ದೆ.
ಹಾಂ
ಅಲ್ಲಿ ಮನೆಯಲ್ಲಿ ತುಂಬ ಪುಸ್ತಕಗಳಿತ್ತು. ಅದನ್ನು ಓದ್ತಾ ಓದ್ತಾ ಕನ್ನಡ ಆಸಕ್ತಿ ಬೆಳೆಯಿತು. ಆಮೇಲೆ ಹಿಂದೂ ಹೈಸ್ಕೂಲ್ ಶಿರುವದಲ್ಲಿ ಶಾಲೆಗೆ ಹೋದೆ. ಒಂದು 2 ವರ್ಷ, 8ನೇ ಮತ್ತು 9ನೇ ಕ್ಲಾಸು.
ಹ್ಞೂ
ಅಲ್ಲಿ ಕಾವ ಆಚಾರ್ಯ ಅಂತೇಳಿ ಡ್ರಾಯಿಂಗ್ ಮಾಸ್ಟರ್ ಇದ್ದರು.
ಓಹೋ
ಅವರು ತುಂಬ ಪ್ರೋತ್ಸಾಹ ಕೊಟ್ಟರು. ಅವರೇ ನನಗೆ ಗೈಡ್ಲೈನ್ ಫಸ್ಟ್ ಗೈಡ್ ಮಾಡಿದ್ದು ಕಾವ ಆಚಾರ್ಯವರು.
ಹ್ಞೂ
ಆಮೇಲೆ ನನ್ನ ಉತ್ಸಾಹ ಎಲ್ಲ ಕಂಡು ಉತ್ಸಾಹಿ ತರುಣ ಅಂತೇಳಿ ನನ್ನ ಕರೀತಾ ಇದ್ದರು ಅವರು.
ಓಹೋ
ಇದು ಮಾಡಿ ಅವರು ತುಂಬ ಗೈಡ್ಲೈನ್ಸ್ ಕೊಟ್ಟರು ನನಗೆ, ಹೇಗೆ ಬರೀಬೇಕು, ಏನು ಮಾಡಬೇಕು, ಭಾಷೆ ಶೈಲಿ ಚೇಂಜ್ ಮಾಡೋದು.
ಓಹೋ.
ಆಮೇಲೆ ಮುಂಬೈಗೆ ಹೋದೆ. ಮುಂಬೈಯಲ್ಲಿ
ಯಾವ ಸಂದರ್ಭದಲ್ಲಿ ಮುಂಬೈಗೆ ಬಂದದ್ದು?
ನಾನು 8 ಮತ್ತು 9ನೇ ಕ್ಲಾಸ್ ಮಂಗಳೂರಲ್ಲಿ ಕಲಿತೆ, ಸಾರಿ ಹೆಜಮಾಡಿಯಲ್ಲಿ ಅಲ್ಲ, 66ರಲ್ಲಿ ನಾನು, ಹೌದು, 66ನೇ ಇಸ್ವಿಯಲ್ಲಿ ನಾನು ಮುಂಬೈಗೆ ಬಂದೆ.
70ರ ದಶಕದಲ್ಲಿ, 60ರ ದಶಕದಲ್ಲಿ, 70ರ ದಶಕದಲ್ಲಿ. ಹಾಂ ಹಾಂ, ಸರಿ ಸರಿ. ಓಹೋ, ಶಿಕ್ಷಣಕ್ಕೋಸ್ಕರವೇ ಮುಂಬೈ.
ಇಲ್ಲಿ ಒಳಬರಲ್ಲಿ, ಹೌದು, ಅಂದರೆ 9th ಮತ್ತು 10th, ಸಾರಿ 10th ಮತ್ತು 11th ಕನ್ನಡ ಮಾಧ್ಯಮದಲ್ಲಿ ಒಳಬರಲ್ಲಿ NKS ಅಲ್ಲಿ ಕಲಿತದ್ದು ನಾನು.
Kannada ಮಾಧ್ಯಮದಲ್ಲಿ ಓದಿದವರ? ಓಹ್, NKS ಇಲ್ಲಿ ಬಹಳ ಪ್ರತಿಷ್ಠಿತ NKS ಅಲ್ಲಿ ಅಧ್ಯಯನ ಮಾಡಿ ಆನಂತರ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಹೋದದ್ದು ಹೇಗೆ?
ಹೌದು. ಹಿಂದಿನ ಇಂಟ್ರೆಸ್ಟ್ ಬಂದದ್ದು ಗಣಿತದಲ್ಲಿ ಇಂಟ್ರೆಸ್ಟ್ ಇತ್ತು.
ಓಹೋ, ಲೆಕ್ಕದಲ್ಲಿ ವಿಶೇಷ ಆಸಕ್ತಿ ಇತ್ತು.
ಹೌದು, ಭಾಳ ಇಂಟ್ರೆಸ್ಟ್ ಇತ್ತು. ಹಾಗೆ ತಲೆಯಲ್ಲಿ ಇದ್ದದ್ದು ಯಾರಿಗೆ ಗಣಿತದಲ್ಲಿ ಇಂಟ್ರೆಸ್ಟ್ ಇದೆ ಅವರು ಇಂಜಿನಿಯರಿಂಗ್ ಮಾಡಬೇಕು ಅಂತೇಳಿ ಆ ಒಂದು ತಲೆಯಲ್ಲಿತ್ತು ನನಗೆ.
ಓಹೋ,
ನಾನು ಆ ಇದರಲ್ಲಿ ಹೋದದ್ದು ವಿನಃ ಇಂಜಿನಿಯರಿಂಗ್ ಇಂಟ್ರೆಸ್ಟಲ್ಲಿ ಹೋದಲ್ಲ ಅಂತ ಒಪ್ಕೊಳ್ತೇನೆ ನಾನು.
ಹಾಂ ಹಾಂ. ಈ ಕಥೆಗಳನ್ನು ಬರೀಲಿಕ್ಕೆ ಆರಂಭ ಮಾಡಿದ್ದು ಯಾವಾಗ?
ಅದು 8ನೇ ಕ್ಲಾಸ್ನಲ್ಲಿ ಕಾವ ಆಚಾರ್ಯರ ಮುಖಾಂತರ ಆಮೇಲೆ ಬರೀತಾ ಹೋದೆ ಎಲ್ಲ ಚಾಲೆಂಜಸ್.
ಓಹೋ, ಹಾಂ, ಮುಂಬೈಗೆ ಬಂದಾಗಲೂ ಬರೀತಾ ಇದ್ರಾ?
ಹೌದು, ಮುಂಬೈಯಲ್ಲಿ ಬರೀತಾ ಇದ್ದೆ.
ಹಾಂ
ಮುಂಬೈಯಲ್ಲಿ ವಡಾದಲ್ಲಿರುವಾಗ ಅಲ್ಲಿ ಪ್ರೋತ್ಸಾಹ ಸಿಗಲಿಲ್ಲ, ಅದು ಬರೀತಾ ಇದ್ದೆ ನಾನು, ಬರೀತಾ ಇದ್ದೆ.
ಹಾಂ ಹಾಂ
ಆ ನಂತರ ಸುರತ್ಕಲ್ ಕಲಿಯುವಾಗ ಅಲ್ಲಿ ಫಸ್ಟ್ ಇಯರ್ಲಿರುವಾಗ ನಾನು ಒಂದು ವಿಮರ್ಶೆ ಬರೆದೆ.
ಹಾಂ ಹಾಂ
ಅಂದರೆ ಭೈರಪ್ಪರ ಒಂದು ಕಾದಂಬರಿ ಇಟ್ಟಿದ್ದು ವಿಮರ್ಶೆಗೆ.
ಹಾಂ ಹಾಂ ಹಾಂ
ನಾನು ಫಸ್ಟ್ ಇಯರ್ಲಿದ್ದೆ, ನನಗೆ ಫಸ್ಟ್ ಪ್ರೈಸ್ ಬಂತು. ನನಗೆ ಗೊತ್ತೇ ಅಷ್ಟು ನಂಬಲೇ ಇಲ್ಲ ನಾನು, ನನಗೆ ಫಸ್ಟ್ ಪ್ರೈಸ್ ಬಂದು ಅಂತ ಹೇಳಿದಾಗ.
ಹ್ಞೂ ಹ್ಞೂ
ಆಮೇಲೆ ಮತ್ತೊಂದು ವರ್ಷ ಇವ್ರದ್ದು ನಮ್ಮ ಭೈರಪ್ಪನವ್ರದ್ದು ವಂಶವೃಕ್ಷ ಇತ್ತು.
ಓಹೋ
ಆ ವಂಶವೃಕ್ಷ ಬರೆದಾಗ ಪ್ರೊಫೆಸರ್ಗಳು ಸಹ ಕೆಲವರು ಇದು ಮಾಡಿಬಿಟ್ರು.
ಓಹೋ. ಆಸಕ್ತಿ ಆ ಮುಖಾಂತರ ಬೆಳೆಯಿತು.
ಆಮೇಲೆ ಹೌದು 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 ಹೇಳ್ತೇನೆ.
ಕತೆಗಾರರಾಗಿ ರೂಪುಗೊಳ್ಳಿಕ್ಕೆ ಕಾರಣ ಏನು?
ಆಮೇಲೆ ನನಗೆ ಇವರು ಡಾಕ್ಟರ್ RK Yaji ಅಂತೇಳಿ ನಮ್ಮೊಬ್ಬರು ಪ್ರೊಫೆಸರ್ ಇದ್ದರು, ಸಿವಿಲ್ ಇಂಜಿನಿಯರ್, ಒಂದು ಮೆಕ್ಯಾನಿಕಲ್.
ಹ್ಞೂ. ಓಹೋ.
ಅವರು ನನ್ನ ಕತೆಗಳನ್ನೆಲ್ಲ ಓದಿ ನನಗೆ ತುಂಬ
ಅಂದರೆ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿಯೂ ಸಹ ಸಾಹಿತ್ಯ ಆಸಕ್ತರು ಆ ಕಾಲದಲ್ಲಿ ಇದ್ದರು.
ಇತ್ತು. ಹೌದು, ಆಗಲೂ ಕತೆ ಬರೀತಿದ್ದೆ.
ಓಹೋ ಓಹೋ
ಅವರು ಯಾಜಿಯವರು ನನಗೆ ವಿಮರ್ಶೆ ಮಾಡಿ ಹೇಳ್ತಾಯಿದ್ರು, ಅದು ತಪ್ಪು ಹೀಗೆ.
ಹಾಂ
ನನ್ನದು ಹೆಚ್ಚಿನ ಕತೆಗಳು ಆವಾಗ ದುಃಖ ಅಂತ, ಅವರು ದುಃಖ ಅಂತ ಬರೀಬಾರ್ದು ಅಂತೇಳಿ ಅವರು ನನಗೆ ಇದು ಮಾಡಿದರು.
ಹಾಂ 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 ಹ್ಞೂ
ಯಾಕೆಂದಾಗ ಗೊತ್ತಾಗಲಿಲ್ಲ, ಕ್ರಮೇಣ ಗೊತ್ತಾಯ್ತು ಯಾಕೆ ಕಾರಣ ಏನು ಅಂತೇಳಿ. ಅವರು ನನಗೆ ಭಾಳ ಇದು ಮಾಡ್ತಾಯಿದ್ರು. ಆಮೇಲೆ ಬರೀತಾ ಹೋದೆ. ನಂತರ ರಮೇಶ್ ಕುಂದರ್ ಅವರ ಪರಿಚಯ ಆಯಿತು ಮುಂಬೈಯಲ್ಲಿ, ನನ್ನ ಅಣ್ಣನ ಕಾಲೇಜ್ ಮೇಟ್ ಅವರು.
ಹ್ಞೂ ಹ್ಞೂ. ಇಲ್ಲಿ ಮುಂಬೈಗೆ ಬಂದಾಗ. ಹ್ಞೂ ಹ್ಞೂ
ಹಾಗೆ ಈಗ ಪರಿಚಯ ಆಯಿತು. ಅವರು ಓದಿದ್ರು ನನ್ನ ಕತೆಗಳನ್ನು.
ಹ್ಞೂ.
ಆಮೇಲೆ ಅವರ ಮುಖಾಂತರ ಸವಿ ಕುಂದರ್ ಅವರದ್ದು ಪರಿಚಯ ಆಯಿತು.
ಓಹೋ ಓಹೋ
ಅವರು ಮಗುವರದಲ್ಲಿ ನನ್ನ ಕತೆಗಳನ್ನು ಪ್ರಕಟಿಸ್ತಾ ಬಂದರು.
ಓಹೋ. ಮುಂಬೈ ಮೊಗವೀರ, ಮುಂಬಯಿಯ ಪ್ರಸಿದ್ಧ ಮಾಸಿಕ.
ಹೌದು ಹೌದು ತುಂಬ ಹೌದು ಹೌದು, ಅವರು ತುಂಬ ಪ್ರೋತ್ಸಾಹ ಕೊಟ್ಟರು ಸವಿ ಕುಂದರ್ ಅವರು.
ಹಾಂ ಹಾಂ.
ಹಾಗೆ ಬರೀತಾ ಹೋದೆ.
ಒಂದು ರೀತಿಯಲ್ಲಿ ಮುಂಬಯಿಯ ಮಣ್ಣು ನಿಮ್ಮನ್ನ ಕತೆಗಾರನನ್ನಾಗಿ ಮಾಡ್ತು ಅಂತ ಹೇಳಿ ಅನೇಕ ಕಥಾ ಸಂಕಲನಗಳನ್ನು ತಂದಿದ್ದಾರೆ.
ಹೌದು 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 ಹೌದು.
ಈಗಾಗಲೇ ಅವರ ಮೊದಲ ಸಂಕಲನ ನನ್ನದು ಒಂದಿಷ್ಟು ಎನ್ನುವಂತಹದ್ದು, ಈಗಾಗಲೇ 5 ಕಥಾ ಸಂಕಲನಗಳು ಬಂದಿವೆ.
5
ಇತ್ತೀಚೆಗೆ ಬಂದಂತಹ ಕಥನ ಕುತೂಹಲ ಎನ್ನುವಂತಹದ್ದು ರಾಜೇಂದ್ರ ಶೆಟ್ಟಿ ಅವರ ಬಹಳ ಮಹತ್ವದ ಒಂದು ಕಥಾ ಸಂಕಲನ. ಇನ್ನು ಕೆಲವೇ ದಿನಗಳಲ್ಲಿ ಅವರ 3 ಕೃತಿಗಳು ಬಿಡುಗಡೆಯನ್ನ ಕಾಣ್ತವೆ ಅನ್ನುವಂಥ ಮಾತನ್ನು ಹೇಳಿದರು. ನಿಮ್ಮ ಮೇಲೆ ಯಾವ ಕಥೆಗಾರರು, ನಿಮಗೆ ಬಹಳ ಕಥೆಗಾರರು ಅಂತ ನಮ್ಮಲ್ಲಿ ನೂರಾರು ಮಂದಿ ಕಥೆಗಾರರಿದ್ದಾರೆ, ಯಾರು ನಿಮಗೆ ಹೆಚ್ಚು ಇಷ್ಟವಾದ ಕಥೆಗಾರರು?
ಕಾದಂಬರಿಯಲ್ಲಿ ಹೆಚ್ಚು ಶಿವರಾಮ್ ಕಾರಂತ, ಶಿವರಾಮ್ ಕಾರಂತ ಹೌದು, ಭೈರಪ್ಪನವರು.
ಕಾದಂಬರಿ ಅನ್ನುವಂಥ ಕಥನ ಸಾಹಿತ್ಯ. ಹಾಂ ಹಾಂ.
ಆಮೇಲೆ ನಾಟಕಗಳಲ್ಲಿ ನಮ್ಮ ಕಾರ್ನಾಡರ ಹಯವದನ ನನಗೆ ಭಾಳ ಇಂಪ್ರೆಸ್ ಆಗಿದೆ.
ಹ್ಞೂ. ಹ್ಞೂ. ಅವರಿಂದ ನೇರವಾದ ಪ್ರಭಾವಕ್ಕೆ ನೀವು ಒಳಗಾದ್ರ ಅಥವಾ ನಿಮಗೆ ಭಿನ್ನವಾಗಿ ಬರಿಬೇಕು ಓದಿನ ಹಿನ್ನೆ ಅಂತ ಹೇಳಿ?
ಕಾರಂತರದ್ದು ಹೆಚ್ಚು ಅಲ್ಲ, ಓದಿರುವಾಗ ಎಲ್ಲ ನನಗೆ ಓದಿರುವಾಗ ಕಾರಂತ ಮೊದಲು
ಕಥೆಗಾರರು ಈಗ ಕಥೆಗಳನ್ನು ಬರೆಯುವ ಸಂದರ್ಭದಲ್ಲಿ ನಿಮಗೆ ಕಥೆಗಾರರಾಗಿ ನಮ್ಮಲ್ಲಿ ಈಗ ಉದಾಹರಣೆಗೆ ಬಹಳ ಶ್ರೇಷ್ಠ ಕಥೆಗಾರರು ಅಂತ ನಾವು ಕೆಲವು ಕಥೆಗಾರರನ್ನ ಪಟ್ಟಿ ಮಾಡ್ತೇವೆ.
ಹೌದು, ನನಗೆ ಯಾರು ಇದಾಗಿಲ್ಲ,
ಲಂಕೇಶ್ ಇರ್ಬೋದು, ಅನಂತಮೂರ್ತಿ ಇರ್ಬೋದು, ಆ ಥರದ ಯಾರು ನಿಮ್ಮ ಸ್ವಂತ ಇದರಲ್ಲೇ ನೀವು ಆಸಕ್ತಿಯಿಂದ ಬರೀತಾ ಬಂದವರು?
ನನಗೆ ಅಂತ ಯಾರು ಇದಾಗಿಲ್ಲ. ಹೌದು ಹೌದು. ಒಂದು ತಮಾಷೆ ಅಂದರೆ, ಮೊದಲು ನನ್ನ ಶೈಲಿ ಚೆನ್ನಾಗಿಲ್ಲ ಅಂತ ಹೇಳ್ತಾಯಿದ್ರು. ಈಗ ನನ್ನ ಶೈಲಿ ಮೆಚ್ತಾರೆ, ತುಂಬ ಜನ ಮೆಚ್ತಾರೆ. ಅವ್ರು ಸಣ್ಣ ಸಣ್ಣ ವಾಕ್ಯ ಬರೀತಾರೆ, ಇದು ತುಂಬ ಜನ ನನ್ನ ಶೈಲಿ ಮೆಚ್ತಾ ಇದ್ದಾರೆ.
ಹಾಂ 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 ಹಾಂ. ಹ್ಞೂ. ಹಾಂ.
ಮತ್ತು ಕತೆಗಳಲ್ಲಿ ನಾನು ಬದಲಾವಣೆ ಬರೆಯುತ್ತಾ ಇದ್ದಾಗ ನನ್ನ ಬದಲಾವಣೆ ನನಗೆ ಗೊತ್ತಾಗ್ತಾಯಿದೆ.
ಹ್ಞೂ
ಮೊದಲು ಬರೆಯುವಾಗ ನಾನು ಮನಸ್ಸಿನ ತುಮ್ಮಲುಗಳನ್ನು ಜಾಸ್ತಿ ಬರೀತಾ ಇದ್ದೆ, ತುಂಬ ಬರೀತಿದ್ದೆ.
ಹ್ಞೂ. ಮನಃಶಾಸ್ತ್ರದ ಒಂದು ಹಿನ್ನೆಲೆ, ಮಾನಸಿಕ ತುಮ್ಮಲುಗಳು, ಹೌದು ಹೌದು, ಆ ಥರದ ಮಾನಸಿಕ ವಿದ್ಯಮಾನಗಳು ಆ ಥರದ.
ಮನಸ್ಶಾಸ್ತ್ರ ಅಲ್ಲ, ಮನಸ್ಸಿನಲ್ಲಿ ಏನಾಗುತ್ತೆ ಅನ್ನೋದು. ಹೌದು, ಈಗ ಹುಡುಗರು ಆಗ ಟೀನೇಜ್ ಏಜ್. ಆಮೇಲೆ ನಾನು ಎಂಡಿಂಗ್ ಅರ್ಧದಲ್ಲಿ ನಿಲ್ಲಿಸ್ಬಿಡೋದು.
ಹ್ಞೂ
ಜನಗಳು ಓದುವವರಿಗೆ ಅವರು ಏನು ಯೋಚನೆ ಮಾಡ್ತಾರೆ ಅವರೇ ಯೋಚನೆ ಮಾಡಲಿ, ಏನಾಯಿತು ಅಂತೇಳಿ ಮುಂದೆ ಯೋಚನೆ ಮಾಡಲಿ.
ಹ್ಞೂ
ಆಮೇಲೆ ಟ್ವಿಸ್ಟ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಮೂರನೇ ಇದರಲ್ಲಿ ಈಗ ಟ್ವಿಸ್ಟ್ ಕೊಡೋದು ಸ್ಟಾರ್ಟ್ ಆಗಿದೆ.
ಹ್ಞೂ
ಆಮೇಲೆ ಫೇಸ್ಬುಕ್ಕಲ್ಲಿ ಕಥಾಗುಚ್ಛ ಅಂತ ಹೇಳೋದು ಗ್ರೂಪ್ ಇದೆ.
ಹ್ಞೂ
11-12 ಜನ ಲೇಡೀಸ್ ಅದು ಇದ್ದರು. 60,000ಕ್ಕಿಂತ ಮೇಲೆ ಅದರ ಮೆಂಬರ್ಸ್ ಇದ್ದಾರೆ. ಅವರು ಒಂದೊಂದು ಥೀಮ್ ಕೊಡ್ತಾಯಿದ್ರು. ನಾನು ಅದರಲ್ಲಿ ಒಂದು ದೆವ್ವದ ಥೀಮ್ ಬರ್ತಾಯಿತ್ತು, ಅದರಲ್ಲಿ ಒಂದಷ್ಟು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ ದೆವ್ವಗಳ ಬಗ್ಗೆ. ಈಗ ನನ್ನ ಕೆಲವೊಮ್ಮೆ ಅವರು ಹೇಳ್ತಾರೆ ದೆವ್ವದ ಶೆಟ್ರು ಅಂತ ಹೇಳ್ತಾರೆ, ಅಷ್ಟರವರೆಗೆ ಇದಾಗಿದೆ.
ಹ್ಮ್ ಹ್ಮ್. ಈಗ ಬೆಂಗಳೂರಿಗೆ ಹೋಗಿ ಸುಮಾರು 3 ದಶಕಗಳ ಮೇಲಾಯಿತು.
ಹೌದು ಹೌದು.
ಅಲ್ಲಿಯ ಸ್ಥಳೀಯ ಪ್ರಭಾವಗಳು ನಿಮ್ಮ ಮೇಲೆ, ನಿಮ್ಮ ಕಥೆಗಳಿಗೆ ಏನಾದರೂ ಪ್ರೇರಣೆ ನೀಡಿವೆ?
ಇಲ್ಲ, ಮೊದಲ 20 ವರ್ಷ ಏನೂ ಬರೀಲಿಲ್ಲ.
ಹಾಂ.
ಯಾಕೆಂದರೆ ಒಂದು TV program ನೋಡಿದಾಗ ಇಬ್ಬರು ಸಾಹಿತಿಗಳು ಯಾರ್ಯಾರು ನೆನಪಾಗೋಲ್ಲ, ಅವರು ಡಿಸ್ಕಷನ್ ನೋಡಿ, ಇಬ್ಬರು ಕಾಲೇಜಲ್ಲಿ ಕಲಿಸೋರು, ಡಿಸ್ಕಷನ್ ನೋಡಿದಾಗ ಅದು ನನಗೆ ಭಾಳ ಪೊಳ್ಳು ಅಂತ ಅನಿಸಿಬಿಡ್ತು. ಈ ಸಾಹಿತ್ಯ ಬೇಡ ಅಂತೇಳಿ ನಾನು ಬರೀದೆ 20 ವರ್ಷ ಏನು ಬರೀಲಿಲ್ಲ. ಅಂದರೆ ಫೇಸ್ಬುಕ್ ಮುಖಾಂತರ ಯಾರೋ ನನಗೆ ಏನೋ ಸಣ್ಣ ಸಣ್ಣ ಬರೀತಿದ್ದಾಗ ನಿಮ್ಮ ಶೈಲಿ ಚೆನ್ನಾಗಿದೆ, ನೀವು ಬರೀರಿ, ಕನ್ನಡ ಸೇವೆ ಮಾಡಿ ಅಂತ ಬರೆದರು. ಆಮೇಲೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಅಷ್ಟೇ ಅಲ್ಲದೆ ನೀವು ಈಗ ಕನ್ನಡ ಶಾಲೆಗಳ ಬಗ್ಗೆ, ಬೇರೆ ಬೇರೆ ಒಂದು ರೀತಿಯ ಸಮುದಾಯದ ಒಂದು ಹಿತದ ಕುರಿತು, ಅಲ್ಲಿಯ ಒಂದು ನಾಡಿನ ಒಂದು ಅಭಿವೃದ್ಧಿಯ ದೃಷ್ಟಿಯಿಂದಲೂ ನೀವು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವುದು, ಆ ಹಿನ್ನೆಲೆಯಲ್ಲಿ ಹೇಳ್ಬೋದಾ? ಸಾಹಿತಿಗಳು ಈ ಥರ ಸಾಂಸ್ಕೃತಿಕ ಪರಿಚಾರಿಕೆಯಲ್ಲಿ ತೊಡಗಿಸಿಕೊಳ್ಬೇಕಾದ್ದು ಇವತ್ತಿನ ಜರೂರು ಅಂತ ನಾನು ಅಂದ್ಕೊಂಡಿದ್ದೆ.
ಏನಾದರೆ ನನಗೆ ಮೊದಲಿಂದ ಗಣಿತದಲ್ಲಿ ಭಾಳ ಆಸಕ್ತಿ. ಎಷ್ಟೋ ವಿಷಯಗಳು ನಾನಾಗೆ ಕಂಡುಹುಡುಕಿದ್ದು ಸಹ ಇತ್ತು, ಈಗ ಸುಲಭವಾಗಿ. ಆಮೇಲೆ ಒಂದು ಯೋಚನೆ ಮಾಡುವಾಗ ಇದು ನನ್ನ ಜೊತೆಗೆ ಮಣ್ಣಾಗಿ ಹೋಗುತ್ತದೆ, ನಾನು ಸತ್ತ ನಂತರ ಅದು ಮಣ್ಣಾಗಿ ಹೋಗ್ಬಿಡ್ತದೆ ಅಥವಾ ಬೂದಿಯಾಗಿ ಹೋಗ್ತದೆ, ಏನು ಯೂಸ್ ಇಲ್ಲ ಅಂತ ಅನಿಸ್ತು. ಆಮೇಲೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಒಮ್ಮೆ ಫೇಸ್ಬುಕ್ಕಲ್ಲಿ ಆಲ್ಮೋಸ್ಟ್ ನಾನು ರಿಟೈರ್ಡ್ ಆಗೋ ಟೈಮಲ್ಲಿ ಒಬ್ಬರು ಒಂದು ಶಾಲೆ ಬಗ್ಗೆ ಬರೆದ್ರು. ಒಂದು ಗ್ರಾಮೀಣ ಇದರಲ್ಲಿ ಸುತ್ತ ಅಂಗಡಿಗಳೇ ಇಲ್ಲ ಅವರಲ್ಲಿ, 2 ಕಿಲೋಮೀಟರ್ ಇದರಲ್ಲಿ ರೇಡಿಯಸಲ್ಲಿ ಒಂದೂ ಅಂಗಡಿ ಇಲ್ಲ. ಅವರು ಪೇಟೆಗೆ ಹೋಗಿ ಅಲ್ಲಿಂದ ಪುಸ್ತಕ ತಂದು ಕಡಿಮೆ ಬೆಲೆಯಲ್ಲಿ ಮಾರ್ತಾಯಿದ್ರು. ಕಡಿಮೆ ಬೆಲೆ ಮಕ್ಕಳಿಗೆ ಸಿಗುವಾಗ ಒಂದು ಡಬ್ಬಿ ಇಟ್ಟರು, ಹಣ ಇದ್ದರೆ ಹಾಕಿ, ಇಲ್ಲ ಇದ್ದರೆ ಹಾಗೆ ತಗೊಂಡು ಹೋಗಿ ಅಂತ ಹೇಳಿ ಪುಸ್ತಕ, ಪೆನ್ನು, ಪೆನ್ಸಿಲ್ ಅವ್ರು ಬರೆದು ಯಾವುದೇ ವಿದ್ಯಾರ್ಥಿ ಫ್ರೀಯಾಗಿ ಕೊಂಡೋಗಲಿಲ್ಲ ಅಂತೇಳಿ ಬರೆದಿಟ್ರು.
ಹ್ಮ್. ಓಹೋ.
ನಾನು ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಆಮೇಲೆ ಅವ್ರ ಶಾಲೆಗೆ ಹೋದೆ. ಅದೊಂದು ಕುಗ್ರಾಮ ಅಂತ ಹೇಳಿದರೆ ಏನೂ ತಪ್ಪಿಲ್ಲ.
ಹ್ಮ್ ಹ್ಮ್
ಅಂದರೆ ಮನೆ ಒಂದು ಅಥವಾ ಎರಡು ಇರೋದು, ಎಲ್ಲ ಗುಡಿಸಲುಗಳು, ಕೊಳಚೆ ಪ್ರದೇಶ.
ಹ್ಮ್
ಅಲ್ಲಿ ಒಬ್ಬರು ನಾಗೇಶ್ ಅನ್ನೋ ಮಾಸ್ಟ್ರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು.
ಹ್ಮ್.
ಅಲ್ಲಿ ನಂತರ ಆ ಶಾಲೆಗೆ ನಾವು ತುಂಬ ಸಹಾಯ ಮಾಡಿದೆವು. ಫಸ್ಟಿಗೆ ನಾನು ಪರ್ಸನಲ್ ಮಾಡಿದೆ, ನಂತರ ಒಂದು ಗ್ರೂಪ್ ಮಾಡಿದೆ, ನಮ್ಮದೇ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಸೇರಿಕೊಂಡು. ಆಮೇಲೆ ನನ್ನ ಹೆಂಡತಿ ಮುಖಾಂತರ ಅವರ CSR ಇದರಲ್ಲಿ ಆ ಶಾಲೆಗೆ ತುಂಬ ಸಹಾಯ ಮಾಡಿದೆ. ಆ ಶಾಲೆ ಎಲ್ಲಿವರೆಗೆ ಅಂತ ಹೇಳಿದರೆ, ಆ ಶಾಲೆಯಲ್ಲಿ ಖಾಸಗಿ ಶಾಲೆಯಿಂದ ಅದಕ್ಕೆ ಮಕ್ಕಳು ಬರಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟು ಇಂಪ್ರೂವ್ಮೆಂಟ್ ಮಾಡಿದರು ಆ ಮಾಸ್ಟ್ರು ನಾಗೇಶನವರು, ಅಷ್ಟು ಕೆಲಸ ಮಾಡಿದ್ದಾರೆ.
ಸಾಹಿತ್ಯ ವಲಯದಲ್ಲಿಯೂ ನೀವು ರಾಮನಾಥ್ ಇರ್ಬೋದು ಅಥವಾ ಡುಂಡಿರಾಜ್ ಇರ್ಬೋದು, ದಾಮೋದರ್ ಶೆಟ್ಟಿ ಅವರು ಇರ್ಬೋದು, ಇವ್ರ ಜೊತೆಗೆ ಸೇರಿಕೊಂಡು ಮಾಡ್ತಾ ಇರುವ ಒಂದು ಪರಿಚಾರಿಕೆ ಸಹ ಕುತೂಹಲಕಾರಿಯಾದದ್ದು.
ನಾದರ್
ಆ ಕುರಿತು ಹೇಳ್ಬೋದಾ?
ಅದು ಸುಮಾರು 5 ವರ್ಷಗಳ ಹಿಂದೆ ಅಕಸ್ಮಾತಾಗಿ ಡುಂಡಿರಾಜ್ ಪರಿಚಯ ಆಯಿತು. ನಾವು 4 ಜನ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಮಾತಾಡ್ತಾ ಇರುವಾಗ ಅವ್ರು ಹೇಳಿದ್ರು ಹೀಗೆ ಐಡಿಯಾ ಇದೆ ಅಂತ ಹೇಳಿ. ನಾನು ಹೇಳಿದೆ ಓಕೆ ಮಾಡೋಣ ಅಂತ ಹೇಳಿದೆ. ಅದು ತಿಂಗಳಿಗೆ ಒಂದು ಮನೆಯಲ್ಲಿ ಸೇರಲೊಂದು ನೆಪ, ತಿಮ್ಮ ಸೇನೆ.
ಯಾವ ಸಂಸ್ಥೆ, ಸಂಘಟನೆ? ಓ ಓ, ತಿಮ್ಮಸೇನೆ ಅಂತ.
ತಿಮ್ಮ ಅಂದರೆ ತಿಂಗಳಿಗೆ ಒಂದು ಮನೆಯಲ್ಲಿ ಇದನ್ನು ಮಾಡೋದು.
ಹಾಂ,
ನೆಕ್ಸ್ಟ್ ಮತ್ತೆ ನಾವು ಇಂಪ್ಲಿಮೆಂಟ್ ಸ್ಟಾರ್ಟ್ ಮಾಡಿದ್ವಿ.
ಮನೆ ಮನೆಯಲ್ಲಿ ಸಾಹಿತ್ಯ ಕಾರ್ಯಕ್ರಮಗಳನ್ನು ಬೆಂಗಳೂರಿನಲ್ಲಿ.
ಹೌದು, ಒಬ್ಬೊಬ್ಬರ ಮನೆಯಲ್ಲಿ ಹೀಗೆ ಮಾಡ್ತಾ ಇದ್ದೀವಿ.
ಓಹೋ ಓಹೋ
ಈವನ್ ಕೊರೋನಾ ಟೈಮಲ್ಲಿ ನಾವು ಝೂಮ್ ಮುಖಾಂತರ ಮೀಟ್ ಮಾಡ್ತಾಯಿದ್ವಿ.
ಓಹೋ, ಆನ್ಲೈನ್ ಮುಖಾಂತರ.
ಹೌದು, ಆನ್ಲೈನ್ ಮಾಡ್ತಾಯಿದ್ವಿ.
ಹಾಂ ಹಾಂ.
ಈಗಲೂ ನಡೀತಾ ಇದೆ. ಹೋದ ತಿಂಗಳು ಆಯಿತು. ನಾನು ಬರೋ ಒಂದು ವಾರ ಮೊದಲು ಮೀಟಿಂಗ್ ಆಯಿತು.
ಆಗಲಿ, ಅತ್ಯಂತ ಸಕ್ರಿಯವಾಗಿ ಸಾಹಿತ್ಯದ ಜೊತೆಗೆ ಸಾಂಸ್ಕೃತಿಕ ಪರಿಚಾರಿಕೆಯಲ್ಲಿ ತೊಡಗಿಸಿಕೊಂಡಂತಹ ರಾಜೇಂದ್ರ ಶೆಟ್ಟಿ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ಕಾರ.